Hello friends, welcome back to my YouTube channel. So ಇವತ್ತಿನ ವಿಡಿಯೋ ಒಳಗ KPSC ಒಂದು 1:3 list ಬಗ್ಗೆ ಮಾತಾಡೋಣ. ಕಮೆಂಟ್ ಒಳಗ ಬಹಳ ಸಲ ಕೇಳಾಕತ್ತಿದ್ರಿ, 1:3 ಒಂದು ಲಿಸ್ಟ್ ಏನು ಇದು KPSC ಇದು ಅಂತ ಹೇಳಿ ಕಸ. ಸೊ ಇವತ್ತಿನ ವಿಡಿಯೋ ಒಳಗ KPSC release ಮಾಡುವಂತ 1:3 ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಆಗಿರ್ಬೋದು, ಇಂಟರ್ವ್ಯೂ ಒಳಗ 1:3 ಒಂದು ಲಿಸ್ಟ್ ಬಗ್ಗೆ ಮಾತಾಡೋಣ. ಅಂಡ್ ನೆಕ್ಸ್ಟ್ ವಿಡಿಯೋ ಒಳಗ ನಾನು KPSC ಒಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೊಸೆಸ್ ಯಾವ ತರ ನಡೀತೈತಿ ಅಂಡ್ ಯಾವೆಲ್ಲ ಡಾಕ್ಯುಮೆಂಟ್ಸ್ ನ ನೀವ ಕ್ಯಾರಿ ಮಾಡ್ಬೇಕಾಗ್ತೈತಿ ಅಂಡ್ ಯಾವೆಲ್ಲ ಡಾಕ್ಯುಮೆಂಟ್ಸ್ ನ ನೀವ ರೆಡಿ ಮಾಡ್ಕೋಬೇಕಾಗ್ತೈತಿ ಅನ್ನೋದ್ರ ಬಗ್ಗೆ ಡೀಟೇಲ್ಡ್ ಆಗಿ ಎಕ್ಸ್ಪ್ಲೈನ್ ಮಾಡ್ತೇನಿ. ಸೊ that ನೀವ ಯಾವಾಗ ಒಂದು ಪ್ರಿಪ್ರೇಷನ್ ಸ್ಟಾರ್ಟ್ ಮಾಡ್ತೀರಿ ಅಥವಾ ಅಪ್ಲಿಕೇಶನ್ ನ ಹಾಕ್ತಿರಲ್ಲ, ಅವಾಗನ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ನ ರೆಡಿ ಮಾಡಿ ಇಟ್ಕೊಳ್ಳಿಕ್ಕೆ ನಿಮ್ಗ ಹೆಲ್ಪ್ ಆಗ್ತದ. ಅಂಡ್ ಜೊತೆಗೆ ಈಗ ಆಲ್ರೆಡಿ PDOದನ್ನು ಒಂದು HK ಒಂದು 1:3 list release ಆಗೈತಿ. ಇನ್ನೊಂದ್ ಸ್ವಲ್ಪ ದಿನದೊಳಗ ನಾನ್ ಕರ್ನಾಟಕ ಒಂದು ಭಾಗದ ವಿದ್ಯಾರ್ಥಿಗಳದು 1:3 ಒಂದು ಲಿಸ್ಟ್ ರಿಲೀಸ್ ಆದಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅವ್ರಿಗೆ ಆ ಒಂದು ವಿಡಿಯೋ ಹೆಲ್ಪ್ ಆಗ್ತೈತಿ. ಸೊ ಹಿಂಗಾಗಿ ನೆಕ್ಸ್ಟ್ ವಿಡಿಯೋ ಒಳಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ಪ್ರೊಸೆಸ್ ಅಂಡ್ ಯಾವೆಲ್ಲ ಇಂಪಾರ್ಟೆಂಟ್ ಡಾಕ್ಯುಮೆಂಟ್ಸ್ ಬೇಕು ಅನ್ನೋದ್ರ ಬಗ್ಗೆ ಮಾತಾಡೋಣ. ಅಂಡ್ ಜೊತೆಗೆ ನನ್ನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗತ್ತವು ಅಂಡ್ ಯೂಸ್ಫುಲ್ ಆಗತ್ತವು, ದಯವಿಟ್ಟು ವಿಡಿಯೋಸ್ನ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ. ಅಂಡ್ ಇನ್ನವರೆಗೂ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತ ಸಪೋರ್ಟ್ ಮಾಡ್ರಿ. ಇನ್ನ KPSC ಒಂದು ಫಸ್ಟ್ ಏನ್ ಪರೀಕ್ಷೆ ನಡೀತದ, ಪರೀಕ್ಷೆ ನಡೆದ ತಕ್ಷಣ 1:3 ಒಂದ್ ಲಿಸ್ಟ್ ನ ರಿಲೀಸ್ ಮಾಡ್ತಾರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಸಲುವಾಗಿ. ಸೊ ಇದರ ಅರ್ಥ ಏನಂದ್ರ ಒಂದು ಪೋಸ್ಟ್ಗೆ 3 ವಿದ್ಯಾರ್ಥಿಗಳನ್ನ ಶಾರ್ಟ್ ಲಿಸ್ಟ್ ಮಾಡ್ತಾರೆ. ಸೊ ಆಮೇಲೆ ಏನಾಗ್ತದೆ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರ. ಸೊ ಶಾರ್ಟ್ ಲಿಸ್ಟೆಡ್ ಒಂದು ವಿದ್ಯಾರ್ಥಿಗಳೇನಿರ್ತಾರಲ್ಲ, ಮೆರಿಟ್ ಆಧಾರದ ಮೇಲೆ ಒಂದು ಪೋಸ್ಟ್ಗೆ 3 ವಿದ್ಯಾರ್ಥಿಗಳನ್ನ ಸೆಲೆಕ್ಟ್ ಮಾಡ್ತಾರೋ, ಅವ್ರನ್ನ ಎಲ್ಲಾರ್ನೂ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರ. ಸೊ 3 ವಿದ್ಯಾರ್ಥಿಗಳೊಳಗ ಒಂದು ಪೋಸ್ಟ್ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ಲಿಕತ್ತೇನೆ ನಾನು. ಒಂದು ಪೋಸ್ಟ್ಗೆ 3 ವಿದ್ಯಾರ್ಥಿಗಳನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರ. ಆ ಟೈಮ್ ಒಳಗ ಯಾರ್ದು ಏನಾರು ಡಾಕ್ಯುಮೆಂಟ್ಸ್, ಒಬ್ಬರದೋ ಇಬ್ಬರದೋ ಏನಾರ ಒಂದು ಡಾಕ್ಯುಮೆಂಟ್ಸ್ ಏನಾರ ಫೇಕ್ ಇದ್ದು, ಅಥವಾ ಒಂದು ಸ್ವಲ್ಪ ಸ್ಪೆಲ್ಲಿಂಗ್ ಎರರ್ ಆಗಿರ್ಬೋದು, ಅಥವಾ ಯಾವ್ದಾರ ಒಂದು ಡಾಕ್ಯುಮೆಂಟ್ ಒಳಗ ಏನಾರ ಇಶ್ಯೂ ಬಂದು ಅಂತಂದ್ರ ಅಂತ ವಿದ್ಯಾರ್ಥಿಗಳನ್ನ ಡೈರೆಕ್ಟ್ ಆಗಿ ರಿಜೆಕ್ಟ್ ಮಾಡ್ಬಿಡ್ತಾರ, ಅವ್ರಿಗೆ ಯಾವುದೇ ಅವಕಾಶ ಕೊಡಂಗಿಲ್ಲ. ಸೊ ಉಳಿದಂತ ಯಾರ್ದು ಡಾಕ್ಯುಮೆಂಟ್ ಕ್ಲಿಯರ್ ಇರ್ತೈತಲ್ಲ ಆ ವಿದ್ಯಾರ್ಥಿಗೆ, ಆ ಒಂದು ಕ್ಯಾಂಡಿಡೇಟ್ಗೆ ಜಾಬ್ ಸಿಗ್ತದ.
ಇನ್ನ ಸಪೋಸ್ ಈಗ ಒಂದು ಹುದ್ದೆಗೆ ಮೂರು ವಿದ್ಯಾರ್ಥಿಗಳನ್ನ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರ. ಮೂರು ಕ್ಯಾಂಡಿಡೇಟ್ದು ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಇದ್ದು, ಪರ್ಫೆಕ್ಟ್ ಇದ್ದು, ಕರೆಕ್ಟ್ ಆಗಿನೂ ಇದ್ದು ಅಂತಂದಾಗ ಏನ್ ಮಾಡ್ತಾರಂದ್ರ, ಮೂರರೊಳಗ ಯಾರ ಸ್ಕೋರ್ ಹೈಯೆಸ್ಟ್ ಇರ್ತೈತಿ, ಯಾರ್ದು ಸ್ಕೋರ್ ಜಾಸ್ತಿ ಇರ್ತೈತಲ್ಲ ಮೂರು ಕ್ಯಾಂಡಿಡೇಟ್ ಒಳಗ, ಅವ್ರಿಗೆ ಆ ಒಂದು ಹುದ್ದೆ ಸಿಗ್ತದ. ಈ ಒಂದು ಇಂಟರ್ವ್ಯೂ ಇಲ್ದೇ ಇರುವಂತ ಪೋಸ್ಟ್ ಇದ್ರೂನು ಕೂಡ 1:3 ಒಂದ್ ಲಿಸ್ಟ್ ನ ರಿಲೀಸ್ ಮಾಡ್ತಾರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ. ಇನ್ನ ಇಂಟರ್ವ್ಯೂ, ಇದು ಇಂಟರ್ವ್ಯೂ ಟೈಮ್ ಒಳಗನು ಈ ತರ ಒಂದು ಲಿಸ್ಟ್ ಬರ್ತದ. 1:3 ಆಗಿರ್ಬೋದು. ಈಗ UPSC ಇದಾದ್ರೆ 1:2 ಇರ್ತದ. ಮಾತಾಡೋದಾದ್ರೆ ಇಂಟರ್ವ್ಯೂ ಒಳಗನು 1:3 ಆಗಿರ್ಬೋದು, ಒಂದಷ್ಟು ಪೋಸ್ಟ್ ಗಳಿಗೆ 1:2 ಆಗಿರ್ಬೋದು. ಈ ತರ ಒಂದು ಲಿಸ್ಟ್ ನ ರಿಲೀಸ್ ಮಾಡ್ತಾರ. ಅಲ್ಲಿ ಇಂಟರ್ವ್ಯೂ ಏನ್ ನಡೀತೈತ್ಲ, ಆ ಇಂಟರ್ವ್ಯೂ ಒಳಗ ಯಾರು ಜಾಸ್ತಿ ಅಂಕಗಳನ್ನ ಗಳಿಸ್ತಾರಲ್ಲ, ಆ ಒಂದು ಕ್ಯಾಂಡಿಡೇಟ್ಗೆ ಆ ಹುದ್ದೆ ಸಿಗ್ತದ. ಈಗ ಒಂದು ಹುದ್ದೆಗೆ ಮೂರು ವಿದ್ಯಾರ್ಥಿಗಳನ್ನ ಇಂಟರ್ವ್ಯೂ ಕರೆದಿದ್ರು ಅಥವಾ ಇಬ್ಬರು ವಿದ್ಯಾರ್ಥಿಗಳನ್ನ ಕರೆದಿದ್ರು ಅಂದ್ರ, ಆ ವಿದ್ಯಾರ್ಥಿ ಒಳಗ ಯಾರ ಒಂದು ಅಂಕ ಇಂಟರ್ವ್ಯೂ ಒಳಗ ಯಾರು ಜಾಸ್ತಿ ಅಂಕ ಗಳಿಸ್ತಾರಲ್ಲ, ಅವ್ರಿಗೆ ಆ ಒಂದ್ ಪೋಸ್ಟ್ ಸಿಗ್ತದ. ಸೊ ಇದು 1:3 ಆಗಿರ್ಬೋದು, 1:2 ಆಗಿರ್ಬೋದು, ಈ ತರ ಒಂದು ಲಿಸ್ಟ್ ನ ಈ ಕಾರಣಕ್ಕಾಗಿ ರಿಲೀಸ್ ಮಾಡ್ತಾರೆ. ಅಂಡ್ ಡಾಕ್ಯುಮೆಂಟ್ ವೆರಿಫಿಕೇಶನ್ ಒಳಗ ಮತ್ತೊಂದು ಪಾಯಿಂಟ್ ಅದ. ಏನಂದ್ರ, ಇವಾಗ ಡಾಕ್ಯುಮೆಂಟ್ ವೆರಿಫಿಕೇಶನ್ ನ ಯಾವ ಡೇಟಿಗೆ ಇರ್ತದ, ಯಾವ ಟೈಮಿಗೆ ಇರ್ತದ, ಎಲ್ಲಿ ಇರ್ತೈತಿ ಅಂತ ಹೇಳಿ ಅವರು ವಿದ್ಯಾರ್ಥಿಗಳಿಗೆ ಮೊದ್ಲ ಪೋಸ್ಟ್ ಮೂಲಕ ಇನ್ಫಾರ್ಮೇಶನ್ ನ ಕಳ್ಸಿರ್ತಾರು. ಏನೋ ಕಾರಣಾಂತರಗಳಿಂದ ಯಾವ್ದಾರ ವಿದ್ಯಾರ್ಥಿಗಳಿಗೆ ಒಂದ್ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಅಟೆಂಡ್ ಆಗಕ್ ಆಗ್ಲಿಲ್ಲ ಅಂದಾಗ ಅವ್ರಿಗೆ ಮತ್ತೊಂದು ಅವಕಾಶ ಸಿಗಂಗಿಲ್ಲ. ಸೊ ಅವಾಗನು ಅವ್ರನ್ನ ರಿಜೆಕ್ಟ್ ಮಾಡ್ಬಿಡ್ತಾರ. ಸೊ ಹಿಂಗಾಗಿ 1:3 ಒಂದ್ ಲಿಸ್ಟ್ ನ ರಿಲೀಸ್ ಮಾಡ್ತಾರೆ. ಈಗ ಒಂದಷ್ಟು ವಿದ್ಯಾರ್ಥಿಗಳು ಅಟೆಂಡ್ ಆಗದೆ ಇದ್ದಾಗ, ಒಂದಷ್ಟು ವಿದ್ಯಾರ್ಥಿಗಳು ಒಂದು ಡಾಕ್ಯುಮೆಂಟ್ಸ್ ಒಳಗೆ ಏನಾರ ಇಶ್ಯೂ ಇದ್ದಾಗನು ಅವ್ರನ್ನ ರಿಜೆಕ್ಟ್ ಮಾಡ್ತಾರು. ಸೊ I hope ಈ ಒಂದು ಇನ್ಫಾರ್ಮೇಶನ್ ನಿಮ್ಗೆ ಯೂಸ್ಫುಲ್ ಆಗೈತೆ ಅನ್ಕೋತೇನಿ. ನೆಕ್ಸ್ಟ್ ವಿಡಿಯೋ ಒಳಗೆ ಸಿಗೋಣ. Thank you.